ಅರೆ, ಇದೇನಪ್ಪ, ಈಗಾಗಲೇ ಮೊನ್ನೆ ಮೊನ್ನೆ 3 ವರ್ಷದ ಹಿಂದೆ ಒಂದ್ಸರಿ ಮೆಂಬರ್ಶಿಪ್ ಮಾಡಿಸಿದ್ವಿ, ಮತ್ತೆ ಈ ಹಿಂದೆ ಬೂತ್ ಕಮಿಟೀಸನ್ನ ರಚನೆ ಮಾಡಿದ್ವಿ ಅಂತಕ್ಕಂಥದ್ದು ಕೆಲವರಲ್ಲಿ ಅನುಮಾನ ಬರಬಹುದು. ಈಗಾಗಲೇ ಆ ಬೂತ್ ಸಮಿತಿಯಲ್ಲಿ ಇರ್ತಕ್ಕಂಥವ್ರು ನಮ್ಮ ಪಕ್ಷದಲ್ಲಿದ್ದಾರೋ, ಕಾಂಗ್ರೆಸ್ಗೆ ಹೋಗಿದಾರೋ, ಬಿಜೆಪಿಗೆ ಹೋಗಿದಾರೋ, ಅಥವಾ ನಮ್ಮನ್ನು ಬಿಟ್ಟು ಹೋಗಿದಾರೋ, ನಮಗೇನು ಗೊತ್ತಾಗ್ತಾ ಇಲ್ಲ. ಮತ್ತು ಈ ಸಾರಿ ಬರ್ತಕ್ಕಂಥ ಬೂತ್ ಸಮಿತಿಗಳಿಗೆ ಪ್ರತ್ಯೇಕವಾಗಿ ಅದಕ್ಕೆ ಕಂಪ್ಯೂಟರೈಸೇಷನ್ ಮಾಡೋದಕ್ಕೆ ಈಗ ನಮ್ಮ ಪಕ್ಷದ ವರಿಷ್ಠರಾಗಿರ್ತಕ್ಕಂಥ ಪೂಜ್ಯ ದೇವೇಗೌಡರು, ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು, JDLP ನಾಯಕರಾಗಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸುರೇಶ್ ಬಾಬು ಅವರು, ಯುವ ಜನತಾ ದಳದ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರು ಈಗಾಗಲೇ ಅದಕ್ಕೆ ಒಂದು ಫೌಂಡೇಶನ್ ಹಾಕಿಟ್ಟಿದ್ದಾರೆ. ನಿಮ್ಗೇನು ಅನುಮಾನ ಬಂದಿದೆ, ಆ ಪ್ರಶ್ನೆಯನ್ನು ನಾವು ಕೇಳಿದ್ವಿ. ಅಣ್ಣ, ನಾವು ಹೋದ್ಸರಿ ಎಲ್ಲ ಕೂಡ ಅವ್ರಿಗೆಲ್ಲ ಮಾತು ಕೊಟ್ಟಿದ್ವಿ, ಐಡೆಂಟಿಫಿಕೇಶನ್ ಕಾರ್ಡ್ ಕೊಡೋದು ಕೂಡ ನಾವು ಆಗ್ಲಿಲ್ಲ ನಾವು ಸಕ್ರಿಯ ಸದಸ್ಯರಿಗೆ ಅಂತ ಕೇಳಿದ್ವಿ. ಅದಕ್ಕಾಗಿಯೇ ಈ ಸರಿ ಎಲ್ಲ ಹೊಸ ವ್ಯವಸ್ಥೆಯನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಮೆಂಬರ್ಶಿಪ್ ಮಾಡ್ತಕ್ಕಂಥದ್ದು, ಯಾವುದೇ ಒಂದು ಪಕ್ಷ ಉಳಿಬೇಕು ಅಂದರೆ ಮೆಂಬರ್ಶಿಪ್ ಇರಬೇಕು. ಅದು ರಾಜ್ಯ ಚುನಾವಣಾ ಆಯೋಗಕ್ಕೆ ಕಳಿಸಬೇಕು. ಅಲ್ಲಿಂದ ಕೇಂದ್ರ ಚುನಾವಣಾ ಆಯೋಗ ಇದೆ, ಅಲ್ಲಿ ಕಳಿಸ್ಬೇಕು. ಅಲ್ಲಿ ಅವರು ಓಕೆ ಅಂದಮೇಲೆ ನಮ್ಮ ಪಕ್ಷದ ಸಿಂಬಲ್ ಬರುತ್ತೆ. ಏನು ತೆನೆ ಹೊತ್ತ ರೈತ ಮಹಿಳೆ ಗುರುತೇನಿದೆ, ಅದು ಇರಬೇಕು ಅಂದರೆ ಪ್ರತಿಯೊಂದು ರಾಜಕೀಯ ಪಕ್ಷಕ್ಕೂ ಕೂಡ ಇಷ್ಟೇ ಮೆಂಬರ್ಸ್ ಇರಬೇಕು, ಈ ಅವಧಿಯಲ್ಲಿ ಮೆಂಬರ್ಶಿಪ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ಒಂದು ಕಾನೂನಿದೆ. ಆ ಕಾನೂನು ಪ್ರಕಾರ ನಾವು ಮಾಡದೇ ಇದ್ರೆ ನಮ್ಮ ಪಕ್ಷವನ್ನು ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಆದ್ರಿಂದ ನಮಗೆ ಬಹಳ ವೆರಿ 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 ಇಂಪಾರ್ಟೆಂಟ್ ಅಂದರೆ ನಮಗೆ ಪಕ್ಷದ ಸದಸ್ಯತ್ವ ಮತ್ತು ನಮ್ಮ ಪಕ್ಷವನ್ನು ಬಲಿಷ್ಠಗೊಳಿಸೋದಕ್ಕೆ ಬೂತ್ ಸಮಿತಿಗಳು ನಮಗೆ ಬೇಕೇ ಬೇಕು. ಇವತ್ತು ಅದರ ಬಗ್ಗೆನೇ ನಾನು ಮಾತಾಡೋಕ್ಕೆ ಹೊರಟಿದ್ದೀನಿ. ಬೇರೆ ರಾಜಕಾರಣ ಯಾವಾಗಲೂ ಇದ್ದೇ ಇರುತ್ತೆ. ಫಸ್ಟು ನಮ್ಮ ಮನೆಯನ್ನ ಸುಭದ್ರವಾಗಿ ಕಟ್ಟಬೇಕು. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ತುಂಬ ಬೇಕಾಗಿದೆ ನಮ್ಮ ಪಕ್ಷಕ್ಕೆ. ಆದ್ದರಿಂದ ಇವತ್ತು ಬಂದಿರತಕ್ಕಂಥ ಎಲ್ಲ ಮಹನೀಯರು ಕೂಡ ತಾವು ಇದನ್ನ ಸ್ವಂತ ಕೆಲಸ ಅಂತ ಹೇಳಿ, ಇದು ನಮ್ಮ ಜವಾಬ್ದಾರಿ ಅಂತ ತಿಳಿದು ಪಕ್ಷದ ಒಂದು ಬಲಪಡಿಸೋದಕ್ಕಾಗಿ ಶ್ರಮವನ್ನು ಹಾಕಬೇಕು ಅಂತೇಳಿ ಪಕ್ಷದ ವತಿಯಿಂದ ತಮ್ಮಲ್ಲಿ ತುಂಬ ಹೃದಯಪೂರ್ವಕವಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೇವೆ.
75 ಬೂತ್ಗಳಲ್ಲಿ ಹೆಚ್ಚಿನ ಮತಗಳನ್ನು ಗಳಿಸಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. 75 ಬೂತ್ಗಳಲ್ಲಿ ಹೆಚ್ಚಿನ ಮತಗಳು ಬಂದಿದ್ದಾವೆ. ಇದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು. ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿ ನಮ್ಮ ಪಕ್ಷವನ್ನು ಸದೃಢಗೊಳಿಸಬೇಕು. ಇದುವರೆಗೂ ನಮ್ಮ ಆಂಜನಪ್ಪ ಹೇಳಿದ್ರು, ಈ ತಾಲೂಕಲ್ಲಿ 1.5 ವರ್ಷ ಆಯಿತು, ಹೊಸ ಸರ್ಕಾರ ಬಂದು, ಹೊಸ ಶಾಸಕರು ಬಂದು ಅಭಿವೃದ್ಧಿ ಶೂನ್ಯ ಮಟ್ಟಕ್ಕೆ ಹೋಗಿದೆ, ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಇವತ್ತು ಪ್ರಾಥಮಿಕ ಶಾಲೆಯಿಂದ ಹಿಡಿದು ಇವತ್ತು ಕಾಲೇಜ್ ಶಿಕ್ಷಣದವರೆಗೂ ಸಹ ಉಪನ್ಯಾಸಕರ ಮತ್ತು ಟೀಚರ್ಸ್ಗಳ ಕೊರತೆ ಇದೆ. ಇದನ್ನು ಕೇಳ್ತಕ್ಕಂಥವ್ರು ಯಾರೂ ಇಲ್ಲ. ವಿದ್ಯಾರ್ಥಿಗಳಿಗೆ ಇವತ್ತು ಏನು ಉಚಿತ ಶಿಕ್ಷಣ ನಾವು ಕೊಡ್ತಾ ಇದ್ದೀವಿ ಹೆಣ್ಮಕ್ಳಿಗೆ ಮತ್ತು ಪರಿಶಿಷ್ಟ ಜಾತಿಯವರು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದು ಮಕ್ಕಳು ಸಹ ಇವತ್ತು 4,000, 3,000, 4,000 ರೂಪಾಯಿ ಫೀಸನ್ನು ಕಟ್ತಕ್ಕಂಥ ವ್ಯವಸ್ಥೆ ಇದೆ. ಇವರು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಕೊಡ್ತಕ್ಕಂಥ ಕೆಲವೇ ಕೆಲವು ವಿಚಾರಗಳನ್ನು ಮುಂದೆ ಇಟ್ಟು ಇಡೀ ರಾಜ್ಯದ ಅಭಿವೃದ್ಧಿಗೆ ಮಾರಕವಾಗಿರ್ತಕ್ಕಂಥ, ಮಾರಕವಾಗಿ ಇವತ್ತು ಯಾವುದೇ ಹಳ್ಳಿಯಲ್ಲೂ ಕೂಡ ಒಂದು 10 ಲಕ್ಷ ರೂಪಾಯಿ ಕೆಲಸ ಇವತ್ತು ಪ್ರಾರಂಭ ಮಾಡಕ್ಕೆ ಸಾಧ್ಯ ಆಗಿಲ್ಲ. ಈ ಸರ್ಕಾರದ ಕೈಯಲ್ಲಿ, ಈ ಶಾಸಕರ ಕೈಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಕಾಣಕ್ಕೆ ಸಾಧ್ಯ ಇಲ್ಲ. ಅವ್ರು ಮಾಡ್ತಕ್ಕಂಥದ್ದು ಏನಂದ್ರೆ ಚಿತಾವಣೆ. ಇದು ಮನಸ್ಸಲ್ಲಿ ಇಟ್ಕೊಂಡು ನೀವೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತ ಬಂಧುಗಳು, ಪ್ರತಿಯೊಬ್ಬ ಜನತಾದಳ ಕಾರ್ಯಕರ್ತರ ಮೇಲೆ ಚಿತಾವಣೆ ನಡೆಸ್ತಕ್ಕಂಥ ಕಾರ್ಯ ಬಿಟ್ಟರೆ ಅಭಿವೃದ್ಧಿ ಕಾರ್ಯ ಶೂನ್ಯ ಅಂತ ನಾನು ಕೂಡ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕು. ಪ್ರತಿ ಬೂತಲ್ಲೂ ನಾವು ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಇವತ್ತು ಬೂತ್ ಒಂದು ಕಮಿಟಿಗಳನ್ನು ರಚನೆ ಮಾಡಿ ನಮ್ಮ ಪಕ್ಷವನ್ನು ಸದೃಢಗೊಳಿಸಿ ಅನ್ಯಾಯವನ್ನು ಮಾಡ್ತಕ್ಕಂಥ ಯಾವುದೇ ಒಂದು ಗ್ರಾಮದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ನಡೀತಾ ಇವತ್ತು ಪ್ರತಿ ಗ್ರಾಮದಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ನಡೀತಾ ಇದೆ. ಇದಕ್ಕೆ ನ್ಯಾಯ ಕೊಡ್ತಕ್ಕಂಥದ್ದನ್ನು ನಾವು ಕೇಳಲಿಕ್ಕೆ ನಮ್ಮಲ್ಲಿ ಆ ಶಕ್ತಿಯನ್ನು ನಾವು ಬೆಳೆಸ್ಕೋಬೇಕಾಗುತ್ತೆ. ಆ ಹೋರಾಟವನ್ನು ಮುಂದುವರ್ಸಬೇಕಾಗುತ್ತೆ. ಅವ್ರ ಅಭಿವೃದ್ಧಿ ಮಾಡಲಿ ಚಿಂತೆ ಇಲ್ಲ, ನಮಗೆ ನೆಮ್ಮದಿಯಿಂದ ಬದುಕಲಿಕ್ಕೆ ಬಿಟ್ಟರೆ ಸಾಕು ಈ ತಾಲೂಕಲ್ಲಿ ನಮ್ಮ ಕಾರ್ಯಕರ್ತ ಬಂಧುಗಳನ್ನ. ಅಭಿವೃದ್ಧಿ ಬೇಕಾಗಿಲ್ಲ ಅಂತ ಎಷ್ಟೇ ಆಗಲಿ ಅವ್ರ ಅಭಿವೃದ್ಧಿ ಮಾಡ್ತಾರೆ ಬಿಡ್ತಾರೆ, ಬೇರೆ ವಿಚಾರ. ನೆಮ್ಮದಿಯಿಂದ ಬದುಕಲಿಕ್ಕೆ ನಮಗೆ ನಮ್ಮ ಕಾರ್ಯಕರ್ತ ಬಂಧುಗಳು, ನಮ್ಮ ಮತದಾರ ಬಂಧುಗಳಿಗೆ ಬಿಟ್ಟರೆ ಸಾಕು ಅನ್ನೋ ಒಂದು ಪರಿಸ್ಥಿತಿ ಈ ತಾಲೂಕಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಇಲಾಖೆಗಳು ಕೂಡ ಇವತ್ತು ಅದೇ ರೀತಿ ಕೆಲಸ ಮಾಡ್ತಾ ಇದ್ವಿ. ಪೊಲೀಸ್ ಇಲಾಖೆ ಇವತ್ತು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂದ್ರೆ, ನೆಮ್ಮದಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆ ಇವತ್ತು ನೆಮ್ಮದಿಗೆ ಅವಕಾಶ ಇಲ್ಲ. ನೆಮ್ಮದಿಗೆ ಅವಕಾಶ ಇರ್ತಕ್ಕಂಥ ಒಂದು ಅರಾಜಕತೆ ಸೃಷ್ಟಿ ಮಾಡ್ತಕ್ಕಂಥ ಈ ಪೊಲೀಸ್ ಇಲಾಖೆ ಇವತ್ತು ಈ ರಾಜ್ಯದಲ್ಲಿ, ಈ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದೆ. ಸನ್ಮಾನ್ಯ ಬಂಧುಗಳೇ, ನಾನು ನಿಮ್ಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ, ನಾವು ಯಾರು ಕೂಡ ಹೆದರುವ ಅವಶ್ಯಕತೆ ಇಲ್ಲ. ಕಾರಣ ಏನಂದ್ರೆ, ನಾವ್ಯಾರು ಕೂಡ ಕಾರ್ಯಕರ್ತ ಬಂಧುಗಳು, ನಮ್ಮ ಮುಖಂಡರು ತಪ್ಪಿಸಿರ್ತಕ್ಕಂಥವರಿಗೆ ಅವ್ರ ನ್ಯಾಯವನ್ನು ಕೊಡಿಸ್ತಕ್ಕಂಥ, ಯಾರು ತಪ್ಪಿತಸ್ಥರಾಗಿದ್ದಾರೆ ಅವರಿಗೆ ಸರಿಯಾದ ಪನಿಷ್ಮೆಂಟ್ ಅಂತ ಹೇಳ್ತಕ್ಕಂಥ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು. ಅಂಥದ್ರಲ್ಲಿ ನಾವೆಲ್ಲರೂ ಕೂಡ ನ್ಯಾಯಸಮ್ಮತವಾಗಿರ್ತಕ್ಕಂಥ ಒಂದು ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮತದಾರ ಬಂಧುಗಳಿಗೆ, ನಮ್ಮ ಬೆಂಬಲಿಗರಿಗೆ ಇವತ್ತು ವಿನಾಕಾರಣ ಇವತ್ತು ಆಯಾ ಬೂತ್ಗಳಲ್ಲಿ ಇವತ್ತು ಸಂಚಾರ ಮಾಡಿ, ಏಜೆಂಟರು ಸಂಚಾರ ಮಾಡಿ, ತಿಮ್ಮರಾಯಪ್ಪ, ಅನಿಲಪ್ಪ, ಇಂಥವ್ರು ಇಂಥವ್ರು ನಮ್ಮ ಮೇಲೆ ಇವತ್ತು ಹಿಂಸೆಯನ್ನು ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಇವತ್ತು ನಡೀತಾ ಇದೆ. ಇದನ್ನೆಲ್ಲರೂ ಅರ್ಥ ಮಾಡ್ಕೋಬೇಕು. ಮಾಜಿ ಶಾಸಕರಾಗಿ ನನಗೆ ಬರ್ತಕ್ಕಂಥ ಕರೆಗಳ ಹಿನ್ನೆಲೆಯಲ್ಲಿ, ನಾನು ಮಾಡತಕ್ಕಂಥ ದೂರದ ಕರೆಗಳ ಹಿನ್ನೆಲೆಯಲ್ಲಿ, ನಾನು ಪ್ರತಿಯೊಬ್ಬ ಅಧಿಕಾರಿಗಳ ಸಂಪರ್ಕ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಸತ್ಯವನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆ ಕಾರಣಕ್ಕೋಸ್ಕರ ನೀವು ಬೂತ್ ಸಮಿತಿಗಳನ್ನು ರಚನೆ ಮಾಡಿ, ನಮ್ಮ ಪಕ್ಷವನ್ನ ತಾಲೂಕಲ್ಲಿ ಸದೃಢವಾಗಿ ಕಟ್ಟಿ ಬರ್ತಕ್ಕಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳನ್ನ ಎದುರಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನೀವೆಲ್ಲರೂ ಕೂಡ ಮಾಡಬೇಕಾಗಿದೆ. ಸನ್ಮಾನ್ಯ ಬಂಧುಗಳೇ, ನಾವು ಅಧಿಕಾರಿಗಳ ಹತ್ರ ನಾವು ನಿಯೋಗವನ್ನು ಹೋಗಿ ಹೋಗಿ ನಮಗೆ ಬೇಸರ ಆಗಿದೆ. ಅಧಿಕಾರಿ ಹತ್ರ ನಾವು ನಿಯೋಗಕ್ಕೆ ಹೋಗೋದು, ನಾವು ಮನವರಿಕೆ ಮಾಡೋದು, ಅದರಿಂದ ಎಲ್ಲೋ ಒಂದು ಕಡೆಗೆ ನಮ್ಮ ಪಕ್ಷ ತುಂಬಾ ಕೆಳಮಟ್ಟಕ್ಕಿದೆ ಅನ್ನೋ ಒಂದು ಭಾವನೆ ಅಧಿಕಾರಿಗಳ ಮುಖಾಂತರ ಬರ್ತಾ ಇದೆ. ಅದಕ್ಕೆ ನಾವು ಸಕ್ರಿಯವಾಗಿ, ಸದೃಢವಾಗಿ ನಮ್ಮ ಹೋರಾಟವನ್ನು ಮುಂದುವರಿಸದೆ ಆದ್ರೆ ನಮ್ಮ ಯಾವ ಕಾರ್ಯಕರ್ತರು ಅನ್ಯಾಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೋಸ್ಕರ ನಾವು ಈ ಬೂತ್ ಸಮಿತಿಗಳನ್ನು ನೀವು ರಚನೆ ಮಾಡಲಿಕ್ಕೆ ನಿಮ್ಮ ಗ್ರಾಮಗಳಲ್ಲಿ ಸಕ್ರಿಯವಾಗಿರ್ತಕ್ಕಂಥ ಕಾರ್ಯಕರ್ತರು ಇದ್ದಾರೆ. ಪ್ರತಿಯೊಬ್ಬರು 10 ರೂಪಾಯಿ.